ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ಡೇಟು ಮಂಗಳವಾರ. ಸಾರಿ, ಆ್ಯಕ್ಚುಲಿ ಏನಕ್ಕೆ ಕೆಮ್ಮು ಬರ್ತಾ ಇದೆ ಅಂತಂದರೆ, ನನಗೆ ಆ್ಯಕ್ಚುಲಿ ಈ ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ಈ ನಾಲ್ಕು ತಿಂಗಳು ಏನಿದೆಯಲ್ಲ ಸ್ವಲ್ಪ ಬೆಚ್ಚಗಿರಬೇಕು ನಾನು. Because ನಂಗೆ ಅವಾಗಿಂದಾನು ಮದುವೆಗೆ ಮುಂಚಿಂದಾನು ನನಗೆ ಈ ಟೈಮ್ ಅಂತಂದರೆ ಕೋಲ್ಡ್ ಜಾಸ್ತಿ ಆಗಿಬಿಡುತ್ತೆ. ಆ್ಯಂಡ್ ಆಲ್ಸೋ ಹೀರೆಕಾಯಿ ಆಗಲಿ ಸೌತೆಕಾಯಿ ಆಗಲಿ ಇವೆಲ್ಲ ತಿಂದ್ರೂ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗುತ್ತೆ. ಬಟ್ ನನಗೆ ಬೇಸಿಕ್ ತರಕಾರಿಗಳಲ್ಲಿ ಇಷ್ಟ ಆಗೋದೇ ಹೀರೆಕಾಯಿ, ಸೌತೆಕಾಯಿ. ಸೊ ಅದನ್ನು ತಿಂದಿರ ಅಂತೂ ಇರೋಕ್ಕಾಗೋದಿಲ್ಲ. ಸೊ ಹಾಗಾಗಿನೇ ಸ್ವಲ್ಪ ಕೋಲ್ಡ್ ಥರ ಫೀಲ್ ಆಗ್ತಾ ಇದೆ ಆ್ಯಂಡ್ ಕೆಮ್ಮು ಜಾಸ್ತಿ ಬರ್ತಾ ಇದೆ. ಸೊ ಸಾರಿ, ಸ್ಟಾರ್ಟಿಂಗಲ್ಲೇ ಹಿಂಗಾಗೋಯ್ತು. ಸೊ ಪೂಜೆ ಎಲ್ಲ ಆಯಿತು. ಮೇ ಬಿ ಸಾಂಬ್ರಾಣಿ ಕಪ್ಪಿಟ್ಟಿದ್ನಲ್ಲ ಅದ್ರದ್ದು ಹೊಗೆ ಹೋಗಿದ್ದಕ್ಕೂ ಕೆಮ್ಮಂತ ಗೊತ್ತಿಲ್ಲ. ಬಟ್ ಕೋಲ್ಡ್ ಟೈಮಲ್ಲಿ ನಂಗೆ ಈ ಥರ ಕೋಲ್ಡ್ ಆಗೋದು ಕಾಮನ್ನು. ಆ್ಯಂಡ್ ಏನಾದರೂ ನಾನು ಇನ್ನೂ ತಣ್ಣೀರಲ್ಲಿ ಲೈಕ್ ಬಟ್ಟೆ ಒಗೆಯೋದಾಗಿರಬಹುದು, ಮನೆ ಒರ್ಸೋದು ಈ ಥರ ಎಲ್ಲ ಮಾಡಿದ್ದಿದ್ರೆ ಮೇ ಬಿ ನಂಗೆ ಇನ್ನೂ ಥಂಡಿ ಆಗ್ತಾಯಿತ್ತು. ನಿಮಗೆ ನೆನಪಿದೆಯಾ ಈ ಥರ ಸೀಸನಲ್ಲೇ ನಾನು ಕಾಲಿಗೆ ಸ್ಲಿಪ್ಪರ್ಸ್ ಎಲ್ಲ ಹಾಕ್ಕೊಂಡು ಓಡಾಡ್ತೀನಿ. ಅಂದರೆ ಕ್ಲಾತ್ದು ಸ್ಲಿಪ್ಪರ್ಸ್ ಬರುತ್ತಲ್ಲ, ಸೊ ಅದೆಲ್ಲ ಹಾಕ್ಕೊಂಡು ಓಡಾಡ್ತಾ ಇದ್ದೆ. ಈಗ ಅದನ್ನೇ ಮತ್ತೆ ರಿಪೀಟ್ ಮಾಡಬೇಕೋ ಏನೋ ಹಂಗೆ ಅನ್ನಿಸ್ತಾ ಇದೆ. Because ನಮ್ಮ ಕಡೆ ಅಂತೂ ತುಂಬಾ ಕೋಲ್ಡ್ ಇದೆ, ತುಂಬಾ. ಈ ಜಮ್ಮು ಕಾಶ್ಮೀರದಲ್ಲೆಲ್ಲ ಹೇಗೆ ಹಿಮಪಾತ ಬೀಳ್ತಾ ಇರುತ್ತಲ್ಲ, ಲೈಕ್ ಸೇಮ್ ಅದೇ ಥರನೇ ಅನ್ನಿಸ್ತಾ ಇದೆ. ಆ್ಯಂಡ್ ಇವತ್ತಿನ ವಿಡಿಯೋ ಒಂದು ಒಂದೊಳ್ಳೆ ಡೆಫಿನೆಟ್ಲಿ ನಿಮಗೆ ಈ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸ್ಯಾಟಿಸ್ಫೈ ಅಂತೂ ಸಿಕ್ಕೇ ಸಿಗುತ್ತೆ, ಒಂದು ಲೈಫಲ್ಲಿ ಮೋಟಿವೇಶನ್ ಸಿಗುತ್ತೆ. ಏನು ಎತ್ತ ತಿಳ್ಕೊಬೇಕು ಅಂತಂದರೆ ಕೊನೆವರೆಗೂ ವಿಡಿಯೋನ ನೀವು ನೋಡಲೇಬೇಕು ಗೈಸ್. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಸ್ಟಾರ್ಟಿಂಗಲ್ಲೇ ಹಿಂಗೆ ವ್ಲಾಗ್ ಶುರು ಮಾಡಿದ್ರು ಅಂತ ದಯವಿಟ್ಟು ತಪ್ಪು ತಿಳಿಬೇಡಿ, ಓಕೆನಾ? ಸೊ ಫಸ್ಟಿಗೆ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಬ್ರೇಕ್ಫಾಸ್ಟ್ಗೆ ಏನು ಮಾಡಿದೆ ಎಲ್ಲವನ್ನ ರೆಕಾರ್ಡ್ ಮಾಡಿದ್ದೀನಿ, ಹೋಗಿ ನೋಡ್ಕೊಬನ್ನಿ. ಅದಾದಮೇಲೆ ನಾನು ಲೈಫಲ್ಲಿ ಒಂದಷ್ಟು ಮೋಟಿವೇಶನನ್ನು ಎಕ್ಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ಈ ಕಾರ್ತಿಕ ಮಾಸದಲ್ಲಿ ತಿಳ್ಕೊಳ್ಳೇಬೇಕಾದಂತಹ ವಿಚಾರಗಳನ್ನು ಶೇರ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನೋಡಬೇಕು ಅಂತಂದರೆ ನೀವು ಈ ವಿಡಿಯೋಸ್ ಎಲ್ಲ ನೋಡಲೇಬೇಕು. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಬೇಕು ಅಂತ ಹೇಳ್ತಾ let's start the video.
ಗೈಸ್, ನೋಡ್ಕೊಂಡು ಬಂದ್ರಲ್ಲ, ಒಂದು ಪುಟಾಣಿ ಕಥೆನ ಹೇಳಿ ಸ್ಟಾರ್ಟ್ ಮಾಡ್ತೀನಿ. ತುಂಬ ಜನಕ್ಕಿದು ಮೋಟಿವೇಟ್ ಆಗಬಹುದು. ನನಗಂತೂ ತುಂಬ ಮೋಟಿವೇಟ್ ಆಯಿತು. ಎಸ್ಪೆಷಲಿ ಕಾರ್ತಿಕ ಮಾಸ ಅಂತಂದರೆ ಒಂದು ರೀತಿ ಬ್ಲೆಸ್ಡ್ ಮಾಸ ಅಂತಲೇ ಹೇಳಬಹುದು. ಆ್ಯಂಡ್ ಈ ಮಾಸದಲ್ಲಿ ಆದಷ್ಟು ನಾನ್ ವೆಜ್ ತಿನ್ನೋದು ಕಡಿಮೆ ಮಾಡಿ, ಯಾಕಂದರೆ ಚಳಿ ಇರುತ್ತೆ, ಸೊ ಸ್ವಲ್ಪ ಜೀರ್ಣಶಕ್ತಿಗೂ ಪ್ರಾಬ್ಲಮ್ ಆಗುತ್ತೆ. ಆ್ಯಂಡ್ ಆಲ್ಸೋ ನಾವು ಈ ಕಾರ್ತಿಕ ಸೋಮವಾರದಲ್ಲಿ ನಾವು ಆ ಪರಮೇಶ್ವರನನ್ನು ಪೂಜೆ ಮಾಡ್ತೀವಿ. ಸೊ ಪರಮೇಶ್ವರ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಲ್ವಾ, ಎಷ್ಟು ನೇಮ ನಿಷ್ಠೆಯಿಂದ ಇದ್ದರೂ ಸಾಕಾಗೋದಿಲ್ಲ ಅಲ್ವಾ. ಸೊ ಅದಕ್ಕೇನೆ ಅಂತ ಹೇಳಿ ಇವತ್ತೊಂದು ಪುಟಾಣಿ ಕತೆ ಹೇಳ್ತೀನಿ. ಇದು ಎಷ್ಟು ಜನಕ್ಕೆ ಮೋಟಿವೇಟ್ ಆಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಬ್ಬರು ನನ್ನ ಫ್ರೆಂಡು, ಬೇರೆ ಯಾರೂ ಅಲ್ಲ, ನನ್ನ ಫ್ರೆಂಡ್ ಜೀವನದಲ್ಲಿ ನಡೆದಂತಹ ಸತ್ಯ ಘಟನೆ ಇದು. ಅವರು ಮತ್ತು ಅವ್ರ ಯಜಮಾನರು ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇರ್ತಾರೆ. ಹೋಗಬೇಕಾದ್ರೆ ಒಬ್ಳು ತುಂಬ ವಯಸ್ಸಾದಂತಹ ಮುದುಕಿ, ತುಂಬ ವಯಸ್ಸಾಗಿದೆ, ಲೈಕ್ ಎಂಬತ್ತು ಎಪ್ಪತ್ತು ಮೇಲೇ ಆಗಿದೆ ಅಜ್ಜಿಗೆ. ಅಜ್ಜಿಗೆ ಫುಲ್ಲು ಸ್ವೆಟ್ಟಿಂಗ್ ಬರ್ತಾ ಇದೆ.
ತುಂಬಾ ನಿಶಕ್ತಿ, ಎದ್ದು ಓಡಾಡೋಕ್ಕೂ ಆಗ್ತಾಯಿಲ್ಲ. ಲಿಟ್ರಲಿ ನಡ್ಕೊಂಡು ದೇವಸ್ಥಾನಕ್ಕೆ ಹೋಗೋ ಒಂದು ರೋಡಲ್ಲಿ ಲಿಟ್ರಲಿ ಆ ಅಜ್ಜಿ ಕೂತ್ಕೊಬಿಟ್ಟಿದ್ದಾರೆ ರೋಡಲ್ಲೇ. ಇವ್ರ ಗಂಡ ಹೆಂಡತಿ, ಏ ಪಾಪ ರೀ ಆ ಅಜ್ಜಿ ಕೂತಿದ್ದಾರೆ, ಬನ್ನಿ ಹೋಗಿ ನೋಡೋಣ ಏನಾಗಿದೆ, ಅವ್ರಿಗೇನಾದರೂ ಹೆಲ್ಪ್ ಬೇಕೇನೋ ಅಂತ. ಸೊ ಇವರಿಬ್ಬರು ಹೋಗ್ತಾರೆ. ಹೋಗಿ ಅಜ್ಜಿ ಏನಾಯಿತು, ಏನಾದರೂ ಹೆಲ್ಪ್ ಬೇಕಾಗಿತ್ತಾ ಅಂತ ಕೇಳಿದಾಗ, ಹೌದು ಕಣಮ್ಮ, ನನ್ನ ಕೈಲಿ ನಡಿಯೋಕ್ಕಾಗ್ತಾಯಿಲ್ಲ, ಒಂದು ಸ್ವಲ್ಪ ಗಾಡೀಲಿ ದೇವಸ್ಥಾನದವರೆಗೂ ಬಿಟ್ಬಿಡ್ತೀಯಾ ಅಂತ ಕೇಳ್ತಾಳೆ. ಅದಕ್ಕೆ ನನ್ನ ಫ್ರೆಂಡ್ ಏನು ಹೇಳ್ತಾಳೆ, ವಿಡಿಯೋ ಮಾಡ್ಕೊಂಡಿದ್ದಾಳೆ ಆ್ಯಕ್ಚುಲಿ ಅದನ್ನು ಅವಳ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದಾಳೆ. ಆ ಅಜ್ಜಿನ ಕೇಳಿದಾಗ ಆ ಅಜ್ಜಿ ಹೇಳ್ತಾಳಂತೆ, ಆ ಅಜ್ಜಿನ ಏನಂತ ಕೇಳ್ತಾಳೆ ನನ್ನ ಫ್ರೆಂಡ್ ಅಂತ ಅಂದರೆ, ಅಲ್ಲ ಅಜ್ಜಿ ಇಷ್ಟೊಂದು ನಿಶಕ್ತಿ, ತುಂಬಾ ಸುಸ್ತು ಅಂತ ಹೇಳ್ತಾ ಇದ್ದೀರಾ, ಈ ಟೈಮಲ್ಲಿ ನಿಮಗೆ ದೇವಸ್ಥಾನಕ್ಕೆ ಹೋಗೋದು ಬೇಕಾಗಿತ್ತಾ ಅಂತ. ಅದಕ್ಕೆ ಆ ಅಜ್ಜಿ ನಗ್ನಗ್ತಾ ಹೇಳ್ತಾಳಂತೆ, ಅಯ್ಯೋ ಹೋಗ್ಬೇಕು ಕಣಮ್ಮ, ಈ ವಯಸ್ಸಲ್ಲಿ ನನಗೆ ಈ ಕಾರ್ತಿಕ ಮಾಸ ಸಿಕ್ಕಿರೋದೇ ಭಾಗ್ಯ, ಬರೋ ಕಾರ್ತಿಕ ಮಾಸ ಅಷ್ಟೊತ್ತಿಗೆ ನಾನು ಬದುಕಿರ್ತೀನೋ ಇಲ್ಲೋ ಗೊತ್ತಿಲ್ಲ, ಆದಷ್ಟು ಆ ಶಿವಪ್ಪನಲ್ಲಿ ನಾನು ಬೇಡ್ಕೋತೀನಿ, ನನಗೆ ಯಾವುದೇ ಥರದ ಕಷ್ಟಗಳನ್ನು ಕೊಡ್ದಿರ ಆರಾಮ್ಸೆ ನಿನ್ನ ಮಡ್ಲಿಗೆ ಕರ್ಕೊಳ್ಳಪ್ಪ ಅಂತ ಹೇಳಿ ಕೇಳ್ಕೊಳಕ್ಕೆ ಹೋಗ್ತಾ ಇದ್ದೀನಮ್ಮ ಅಂತ ಹೇಳಿ ಹೇಳ್ತಾಳಂತೆ. ನಾವು ಕಂಫರ್ಟ್ ಝೋನನ್ನು ಹುಡುಕ್ತೀವಿ, ದೇವಸ್ಥಾನಕ್ಕೆ ಹೋಗ್ಬೇಕಾ, ಅಯ್ಯೋ ನಮ್ಮ ಯಜಮಾನ್ರಿಲ್ಲ, ಅಯ್ಯೋ ಈ ವಾರ ಅಲ್ಲದೆ ಬರೋ ವಾರ ಹೋಗೋಣ ಬಿಡು, ಹೆಂಗಿದ್ರು ನಾಲ್ಕು ವಾರ ಇದೆ, ನಾಲ್ಕು ವಾರದಲ್ಲಿ ಒಂದೊಂದು ವಾರ ಹೋದ್ರಾಯ್ತು ಅಂತ ಕಂಫರ್ಟ್ ಕಂಫರ್ಟನ್ನು ಹುಡುಕ್ತೀವಿ. ಆ ಅಜ್ಜಿ ಹೇಳಿದ ಮಾತು ನನ್ನ ಫ್ರೆಂಡಿಗೆ ಎಷ್ಟು ಎಮೋಷ್ನಲ್ ಆಯಿತು ಅಂತಂದರೆ, ನನಗೆ ಕಾಲ್ ಮಾಡಿದಾಗ ಇದನ್ನೆಲ್ಲ ಹೇಳ್ಕೊಂಡ್ರು. ಆ್ಯಕ್ಚುಲಿ ನೋಡಿ ನನಗೇನೆ ಒಂದು ರೀತಿ ಎಮೋಷ್ನಲ್ ಆಗ್ತಾಯಿದೆ. ಆ ಅಜ್ಜಿ ಹೇಳಿದ ಮಾತು, ಅದರ ಅರ್ಥ ಈ ಕಾರ್ತಿಕ ಮಾಸ ಹೆಣ್ಮಕ್ಳಿಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ, ಭಗವಂತ ನೀನು ಇಷ್ಟೇ ಪೂಜೆ ಮಾಡು, ನೀನು ಇಷ್ಟೇ ಹಾಕು ಅಂತ ಹೇಳಿ ಕೇಳೋದಿಲ್ಲ, ನಿನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡು ಅಂತಲೇ ಭಗವಂತ ಕೇಳ್ಕೊಳ್ಳೋದು. ಆ ಅಜ್ಜಿಗೆ ಅದಾದಮೇಲೆ ನೀರನ್ನು ಕುಡಿಸಿ ಅವ್ರ ಯಜಮಾನ್ರಿಗೆ ಹೇಳ್ತಾರಂತೆ, ರೀ ಅಜ್ಜಿನ ನಾನು ಕೂರಿಸ್ತೀನಿ, ನೀವು ಹೋಗಿ ದೇವಸ್ಥಾನದಲ್ಲಿ ಬಿಟ್ಟು ಬಿಟ್ಟು ವಾಪಸ್ ಬನ್ನಿ, ಆಮೇಲೆ ನಾನು ಬರ್ತೀನಿ ಅಂತ. ಅದಕ್ಕೆ ಅಜ್ಜಿ, ಅಯ್ಯೋ ನೂರು ಕಾಲ, ನಿನ್ನ ಹೆಸರೇನಮ್ಮ, ಇಂಥ ಹೆಸರು, ಅಪ್ಪ ಕೃಷ್ಣ ಮಹಾದೇವ ಈ ಈ ದಂಪತಿಗಳನ್ನು ಕಾಪಾಡು ತಂದೆ, ಇವ್ರ ಸಂಸಾರ ಚೆನ್ನಾಗಿರಲಿ ಅಂತ ಹೇಳಿ ಆ ಅಜ್ಜಿ ಬಾಯಿ ತುಂಬ ಹಾರೈಸ್ತಂತೆ. ಅವ್ರನ್ನ ಕರ್ಕೊಂಡೋಗಿ ದೇವಸ್ಥಾನದಲ್ಲಿ ಬಿಟ್ಟು ದರ್ಶನ ಎಲ್ಲ ಮುಗಿಸೋವರೆಗೂ ಅಜ್ಜಿ ಜೊತೆಗಿದ್ದು ಇವರು ದರ್ಶನ ಎಲ್ಲ ಮುಗಿಸಿ ವಾಪಸ್ ಮನೆಗೆ ಬರ್ತೀವಲ್ಲ, ಆವಾಗಲೂ ಅಷ್ಟೇ ನನ್ನ ಫ್ರೆಂಡ್ ದೇವಸ್ಥಾನದಲ್ಲೇ ಇದ್ದು ಅವ್ರ ಯಜಮಾನ್ರ ಕೈಯಲ್ಲಿ ಆ ಅಜ್ಜಿನ ಎಲ್ಲಿ ಅವ್ರ ಮನೆ ಇದೆಯೋ ಅಥವಾ ಎಲ್ಲಿ ಅನಾಥಾಶ್ರಮ ಗೊತ್ತಿಲ್ಲ, ಅಲ್ಲಿ ಹೋಗಿ ಬಿಟ್ಬಿಟ್ಟು ಬನ್ನಿ ಅಂತ ಹೇಳಿ ನನ್ನ ಫ್ರೆಂಡ್ ಅವ್ರಿಗೆ ಯಜಮಾನ್ರಿಗೆ ಹೇಳಿ ಕಳಿಸ್ತಾಳಂತೆ. ಆವಾಗ ನನ್ನ ಫ್ರೆಂಡ್ ಆ ದೇವಸ್ಥಾನದಲ್ಲಿ ಕೂತ್ಕೊಂಡು ಬೇಡ್ಕೊತಾಳಂತೆ, ಭಗವಂತ ನನಗಿಷ್ಟು ಚೆನ್ನಾಗಿಟ್ಟಿದೆಯಲ್ಲ ತಂದೆ, thank you so much ಅಪ್ಪ, thank you universe ಅಂತ. Because ಅವಳು ಸ್ವಲ್ಪ ಈ ಪ್ರಾಕ್ಟೀಸನ್ನೆಲ್ಲ ಮಾಡ್ತಾ ಇರ್ತಾಳೆ. ಸೊ ಆವಾಗ ಅನಿಸಿದ್ದು ಲೈಫಲ್ಲಿ ಡಿಮೋಟಿವೇಟ್ ಆಗೋಕ್ಕೆ ತುಂಬ ವಿಚಾರಗಳು ಸಿಗುತ್ತೆ, ಬಟ್ ಮೋಟಿವೇಶನ್ ಆಗೋಕ್ಕೆ ಈ ಥರ ಕೆಲವೊಂದು ಪಾಯಿಂಟ್ಗಳು ಮಾತ್ರನೇ ಸಿಗೋದು ಗೈಸ್. ಸೊ ಆ ಅಜ್ಜಿಗೆನೇ ಗೊತ್ತು ಬರೋ ವರ್ಷ ನಾವು ಇರ್ತೀವೋ ಇರಲ್ಲ ಗೊತ್ತಿಲ್ಲ, ಸಿಕ್ಕಾಗ ದೇವ್ರ ದರ್ಶನ ಮಾಡಬೇಕು. ಕೂಡಿಟ್ಟಿದ್ದು ಪರರಿಗೆ, ಬಚ್ಚಿಟ್ಟಿದ್ದು ಪರರಿಗೆ, ಈಗ ಇರೋದು ನಮಗೆ ಅನ್ನೋ ಒಂದು ಗಾದೆ ಸುಮ್ಮನೆ ಅಂತೂ ಮಾಡಿರ್ಲಿಕ್ಕಿಲ್ಲ. ಆಗಿನ ಕಾಲದಲ್ಲಿ ಗಾದೆಗಳು, ಪ್ರತಿಯೊಂದು ಗಾದೆಗೂ ಅದರದೇ ಆದಂತಹ ಒಂದು ವಿಶೇಷ ಮಹತ್ವ ಅನ್ನೋದಿದೆ. ಆ್ಯಂಡ್ ಈ ಕತೆನ ನಾನು ನಿಮ್ಮ ಜೊತೆಗೆ ಹಂಚ್ಕೋಬೇಕು. ಅದು ಎಕ್ಸ್ಪೆಷಲಿ ಇವತ್ತು ಸೋಮವಾರ ಪೂಜೆ ಎಲ್ಲ ಆದಮೇಲೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇರೋದು. So very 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 proud moment ಥರ ಇದೆ. ಬಟ್ ಕೆಲವೊಂದು ಪರಿಸ್ಥಿತಿಗಳಲ್ಲಿ ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಬಟ್ ಮನೇಲೇ ದೇವಸ್ಥಾನವನ್ನು ನೋಡ್ಕೋಬಹುದು. ಆದರೆ ಕಾರ್ತಿಕ ಮಾಸ ಅನ್ನೋದು ಒಂದು ವಿಶೇಷವಾದ ಮಾಸ. ಇದರಲ್ಲಿ ದಯವಿಟ್ಟು ಸಂಜೆ ದೀಪಾರಾಧನೆ ಮಾಡಿ, ಆದಷ್ಟು ದೇವಸ್ಥಾನಗಳಿಗೆ ಹೋಗಿ, ಆಗಲಿಲ್ವಾ ಮನೆಯೇ ದೇವಸ್ಥಾನವಾಗಿ ಕನ್ವರ್ಟ್ ಮಾಡಿ. ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರೋ ನಿಮ್ಮ ಮನೆಯಲ್ಲಿರ್ತಕ್ಕಂಥ, ನಿಮ್ಮ ಫ್ಯಾಮಿಲಿಯಲ್ಲಿರ್ತಕ್ಕಂಥ ಎಲ್ರಿಗೂ ಹೆಲ್ತು, ವೆಲ್ತ್ ಎಲ್ಲ ಚೆನ್ನಾಗಿರುತ್ತೆ. ಹೆಣ್ಣಿಗೆ ಮನೆಯಲ್ಲಿ ಹೆಣ್ಣು ಒಬ್ಬಳು ಚೆನ್ನಾಗಿದ್ದರೆ, ಅದು ಸೊಸೆ ಆಗಿರಲಿ ಅತ್ತೆ ಆಗಿರಲಿ ಪ್ರಾಬ್ಲಮ್ ಇಲ್ಲ. ಮನೇಲಿರ್ತಕ್ಕಂಥ ಮಗಳಾಗಿದ್ರು ಅಷ್ಟೇ, ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಎಷ್ಟು ನಿರಾಳವಾಗಿ, ಎಷ್ಟು ಖುಷಿಯಾಗಿ, ಎಷ್ಟು ಆರೋಗ್ಯವಾಗಿ ಇದ್ದು ಪೂಜೆಗಳನ್ನು ಮಾಡ್ತಾರೋ that is the best thing ಅಂತ ಹೇಳಬಹುದು. ಆ್ಯಂಡ್ ಆ ಅಜ್ಜಿ ಮಾತು ಕೇಳಿ ಸೀರಿಯಸ್ಲಿ ನನ್ನ ಫ್ರೆಂಡ್, ಅಂದರೆ ಎಲ್ರಿಗೂ ಈ ಥರದ ಎಕ್ಸ್ಪೀರಿಯನ್ಸ್ ಆಗೋದಿಲ್ಲ. ಓಕೆ, ಮೇ ಬಿ ಆ ಅಜ್ಜಿ ಆ ದೇವರ ಪ್ರತಿರೂಪನೂ ಆಗಿರಬಹುದು. ಅಂದರೆ ಮಹಾದೇವನೇ ನೀನು ದೇವಸ್ಥಾನಕ್ಕೆ ಬಾ ಅನ್ನೋ ಥರ ಒಂದು ಮೋಟಿವೇಟ್ ಆಗಿರಬಹುದು. ಯಾಕಂದರೆ ಈಗ ಕಲಿ ಕಾಲದಲ್ಲಿ ಭಗವಂತ ಯಾವ ರೂಪದಲ್ಲಿ ದರ್ಶನ ಕೊಡ್ತಾನೆ ಅಂತ ಹೇಳಕ್ಕೆ ಚಾನ್ಸೇ ಇಲ್ಲ. ಇದಕ್ಕೂ ಒಂದು ಉದಾಹರಣೆ, ಇನ್ನೊಂದು ಪುಟಾಣಿ ಕತೆ ಹೇಳ್ಬಿಡ್ತೀನಿ. ಸ್ವಲ್ಪ ನಿಮಗೆ ಲ್ಯಾಗ್ ಅನಿಸ್ಬೋದು, ಬಟ್ ದಯವಿಟ್ಟು ಕೇಳಿಸ್ಕೊಳ್ಳಿ. ಹೀಗೆ ಒಂದು ಸತಿ ರಾತ್ರಿ ಒಂದು ಹನ್ನೆರಡು ಹನ್ನೆರಡು ಒಂದು ಗಂಟೆ ಆಗಿರಬಹುದೇನೋ, ಒಂದು ದಂಪತಿಗಳು ಮಲಗಿರ್ತಾರೆ. ಒಂದು ಫುಲ್ ಫ್ಯಾಮಿಲಿ, ಅತ್ತೆ ಮಾವ ಎಲ್ಲರೂ ಇರ್ತಾರೆ, ಎಲ್ಲರೂ ಮಲಗಿರ್ತಾರೆ. ತಡರಾತ್ರಿಯಲ್ಲಿ ಯಾರೋ ಒಬ್ರು ಬಂದು ಬಾಗಿಲು ತಟ್ತಾರೆ. ಬಾಗಿಲು ತಟ್ಟಿದಾಗ ಆಕೆಯ ಫುಲ್ಲು ಒಂದು ವೇಷಭೂಷಣ ಹೇಗಿರುತ್ತೆ ಅಂತ ಅಂದರೆ ಭಿಕ್ಷೆ ಬೇಡ್ತಾರಲ್ವ, ಸೇಮ್ ಅದೇ ಥರ ಇರುತ್ತೆ. ಈ ತಾಯಿ ಬಾಗಿಲು ತೆಗೆದ್ಬಿಟ್ಟು ಕೇಳ್ತಾರಂತೆ, ಏನಮ್ಮ ಇಷ್ಟೊತ್ತಲ್ಲಿ ಬಂದಿದ್ಯಾ, ಏನು ಬೇಕು ಅಂತ. ಅದಕ್ಕೆ ಆ ತಾಯಿ ಹೇಳ್ತಾಳಂತೆ, ತುಂಬ ಹೊಟ್ಟೆ ಹಸಿತಾ ಇದೆ ತಾಯಿ, ಒಂದು ಸ್ವಲ್ಪ ಅನ್ನ ಇದ್ದರೆ ಕೊಡು ಅಂತ. ಆಗ ಮನೆಯಲ್ಲಿ ಆಲ್ರೆಡಿ ಎಲ್ಲರೂ ಊಟ ಮಾಡಿ ಲೈಕ್ ಅವತ್ತಿನ ದಿನ ಏನಾಗಿರುತ್ತೆ ಅಂತಂದರೆ ಸ್ವಲ್ಪೇ ಸ್ವಲ್ಪ ಅನ್ನ ಮಿಕ್ಕಿರುತ್ತಂತ ಅವ್ರ ಮನೆಯಲ್ಲಿ. ಅದನ್ನು ಅವ್ರ ಗಂಡನಿಗೆ, ಅರೆ ಇನ್ನಿಷ್ಟೇ ಇಷ್ಟಿದೆ ಹಾಕೋಬಿಡ್ರಿ, ಇನ್ನೇನು ಅದನ್ನು ಇಡೋದು ಅಂತ ಹೇಳಿ ಹಾಕ್ಬಿಡ್ತಾಳಂತೆ. ಅದು ಅವತ್ತಿನ ದಿನನೇ ಪಾಪ ಆ ಮುದುಕಿ ಬಂದಿರ್ತಾಳೆ. ಮೇ ಬಿ ಆ ಅನ್ನನ ನಾನು ಇಟ್ಟಿದ್ದಿದ್ರೆ ಈ ಮುದುಕಿ ಕೊಡ್ಬೋದಿತ್ತು ಅಂತ. ಇಲ್ಲ ಕಣಮ್ಮ, ನಮ್ಮ ಮನೇಲಿ ಏನೂ ಇಲ್ಲ ಅಂತ ಹೇಳಿ ವಾಪಸ್ ಕಳಿಸ್ಬಿಡ್ತಾಳಂತೆ. ವಾಪಸ್ ಕಳಿಸಿದ ಮೇಲೆ ಡೋರ್ ಹಾಕ್ಕೊಂಡು ಬಂದ್ಬಿಡ್ತಾಳೆ ಒಳಗಡೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಕಸ ಗುಡ್ಸೋಕ್ಕೆ ಅಂತ ಎದ್ದಾಗ ಆ ತಾಯಿಯ ಸೆರಗು ಏನು ಹಾಕ್ಕೊಂಡಿರ್ತಾಳಲ್ಲ, ಆ ಸೆರಗು ಅವ್ರ ಮನೆ ಮುಂದೆ ಬಿದ್ದಿರುತ್ತಂತೆ. ಅಂದರೆ ಚೂರು ಕಟ್ ಮಾಡಿ ಥರ ಕಟ್ ಮಾಡೋ ಥರ ಬಿದ್ದಿರುತ್ತಂತೆ. ಆ ಬಿದ್ದಿರೋ ಸೆರಗನ್ನು ಆ ತಾಯಿ, ಇದೇನಿದು ರಾತ್ರಿ ಆ ಮುದುಕಿ ಬಂದಿದ್ಲಲ್ಲ ಅವಳ ಥರ ಇದೆಯಲ್ಲ, ಭಿಕ್ಷೆ ಬೇಡೋಳ್ದು ಸೆರಗಿದ್ದಂಗೆ ಇದೆಯಲ್ಲ, ಇದು ಯಾರು ಇದು ಬಟ್ಟೆ ಹಾಕಿದವ್ರು ಅಂತ ಆ ಬಟ್ಟೆನ ಮುಟ್ಟಿದ್ರೆ ಚಿನ್ನದ ನಾಣ್ಯಗಳಾಗತ್ತಂತೆ ಆ ಬಟ್ಟೆ. ಸೊ ಆವಾಗ ಅರ್ಥ ಆಗತ್ತಂತೆ ಆಕೆಗೆ, ಒಂದು ಸ್ವಲ್ಪನಾದರೂ ನಾವು ಅನ್ನವನ್ನು ಮಿಕ್ಕಿದ್ರೆ ಇಡಬೇಕು. ಅನ್ನದ ಪ್ರತಿಯೊಂದು ಅನ್ನದ ಹಗುಳಿನ ಮೇಲುವೆ, ಅದನ್ನೂ ಗೈಸ್ ಕಮೆಂಟ್ ಮಾಡಬೇಡಿ, ಅನ್ನ ಅನ್ನ ಅಲ್ಲ, ಅನ್ನದ ಹಗಳುಗಳು ಮೇಲೂ ತಿನ್ನುವರ ಹೆಸರು ಬರ್ದಿರುತ್ತೆ ಅಂತ ಸುಮ್ಮನೆ ಹೇಳೋದಿಲ್ಲ. ಅವತ್ತಿನ ದಿನ ಮಹಾಲಕ್ಷ್ಮಿ, ಸಾಕ್ಷಾತ್ ಮಹಾಲಕ್ಷ್ಮಿ ಅವ್ರ ಮನೆಗೆ ಬಂದರೆ ಅವ್ರ ಮನೇಲಿ ಇಡಕ್ಕೊಂದು ಸ್ವಲ್ಪ ಅನ್ನ ಇಲ್ಲ. ಓಕೆ, ಅಂದರೆ ಅರ್ಥ ಮಾಡ್ಕೊಳ್ಳಿ, ಕಲಿಕಾಲ ಕಲಿಯುಗದಲ್ಲಿ ಭಗವಂತನ ಒಂದು ಪ್ರ ಲೈಕ್ ಏನಂತೀವಿ ಪ್ರೆಸೆನ್ಸ್, ಭಗವಂತನ ಒಂದು ರೂಪಗಳು ಯಾವುದು ಅಂತ ಗೆಸ್ ಮಾಡೋಕ್ಕೆ ಆಗಲ್ಲ ಗೈಸು. ಯಾವ ರೂಪದಲ್ಲಾದರೂ ಬಂದು ನಮಗೆ ದರ್ಶನ ಕೊಡ್ಬೋದು, ಬಟ್ ನಾವು ತುಂಬ ಸೂಕ್ಷ್ಮವಾಗಿ ಇರಬೇಕಾಗತ್ತೆ. ಸೊ ಪೂಜೆ ಮಾಡೋ ಟೈಮ್ಗೆ ಯಾರೋ ಕರೆಕ್ಟಾಗಿ ಬರ್ತಾರೆ, ಆಮೇಲೆ ಪೂಜೆ ಮಾಡೋ ಟೈಮ್ ಕರೆಕ್ಟಾಗಿ ಮನೆ ಮುಂದೆ ಹಸು ಹೋಗುತ್ತೆ. ಈ ಥರದ್ದು ಎಲ್ಲನೂ ನಿಮಗೆ ಒಂದು ರೀತಿ ಸೈನು, ಗುಡ್ ಲಕ್ ಸೈನ್ ಅಂತ, ಮನೆಗೆ ಒಳ್ಳೇದಾಗ್ತಾ ಇದೆ ಅಂತ ಹೇಳಿ ದಯವಿಟ್ಟು ಹೇಳ್ತೀನಿ. ನಿಮ್ಮ ಕೈಯಲ್ಲಿ ಈಗ ನಾನು ಹೇಳಿದ ಕಥೆಯ ಮುಖಾಂತರವೇ ಒಂದು ಅಜ್ಜಿ ಕೈಲಾಗ್ತಾ ಇಲ್ವಾ, ನಿಮ್ಮ ಕೈಲಾದರೆ ಓಡೋಗಿ ಹೆಲ್ಪ್ ಮಾಡಿ. ಆ ಹೆಲ್ಪು ನಿಮಗೆ ಕಷ್ಟ ಕಾಲದಲ್ಲಿ ಅದು ವಾಪಸ್ ರಿಟರ್ನ್ ಬಂದೇ ಬರುತ್ತೆ. ಸೊ ಯಾಕೋ ಇವತ್ತು ನಾನು ಇದನ್ನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು, because ಸೋಮವಾರ ಎಂಥ ಶುಭ ದಿನ. ಸೊ ಇವತ್ತೇ ನನಗೆ ಇದನ್ನು ಶೇರ್ ಮಾಡ್ತಾ ಇದ್ದು I am very proud of myself. So ಇದರಿಂದ ನಾನು ಏನಕ್ಕೆ ಮೋಟಿವೇಟ್ ಆಗಬಹುದು ಅಂತ ಹೇಳಿದ್ರೆ ಅಂತೆ, ಮೇ ಬಿ ಈ ವಿಡಿಯೋ ನಿಮ್ಗೆ ಏನಾದರೂ ನಿಜವಾಗ್ಲೂ ಹೌದಪ್ಪ ಅಕ್ಕ ಹೇಳಿದ ನಿಜ ಅಂತ ಅಂದರೆ ಡೆಫಿನೆಟ್ಲಿ ನಿಮ್ಗೆ ಇದೊಂದು ಮೋಟಿವೇಶನ್ ಅಂತಲೇ ಹೇಳ್ತೀನಿ. ಸೊ ಹೆಣ್ಣು ಮಕ್ಕಳು ಬಿ ಸ್ಟ್ರಾಂಗ್, ಬಿ ಪಾಸಿಟಿವ್. ಎಷ್ಟು ಪಾಸಿಟಿವ್ ಆಗಿ ಆಗುತ್ತೋ ಅಷ್ಟು ಪಾಸಿಟಿವ್ ಆಗಿರಿ ಮನೇಲಿ. ಸೊ ನಿಮ್ಮಿಂದನೇ ನಿಮ್ಮ ಮನೆಯ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, because ಈಗ ನಾನು ಹೋಗಿ ಸ್ವಲ್ಪ ಹೊತ್ತು ಮಲಗ್ತೀನಿ, because ಅಷ್ಟು ಚಳಿ ಇದೆ, ಬೆಚ್ಚಿಗೆ ಬೆಡ್ಶೀಟ್ ಹಾಕೊಂಡು ಮಲ್ಕೊಳ್ಳೋಣಪ್ಪ ಅನ್ನಿಸ್ತಾ ಇತ್ತು. ಸೊ ಬೆಳಗ್ಗೆನೇ ಪೂಜೆ ಮಾಡೋದು ಇದೇ ರೀಸನ್ಗೆ ನಾನು, ಸೊ that ನನಗೆ ಟೈಮ್ ಸಿಗುತ್ತೆ. ಸೊ ಟ್ವೆಲ್ ಓ ಕ್ಲಾಕ್ ಮಲ್ಕೊಂಡ್ರು ಟೂ ಓ ಕ್ಲಾಕ್ ಎದ್ದು ಅಡುಗೆ ಮಾಡೋಕ್ಕೂ ನನಗೆ ಟೂ ಅವರ್ಸ್ ಗ್ಯಾಪ್ ಸಿಗುತ್ತೆ, ರೆಸ್ಟ್ ಮಾಡ್ಬೋದು. ನೈಟ್ ಬಿಗ್ ಬಾಸ್ ನೋಡಿ ಮಲ್ಗೋಷ್ಟೊತ್ತಿಗೆ ಲೆವೆನ್ ಓ ಕ್ಲಾಕ್ ಆಗುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಫೈವ್ ತರ್ಟಿಗೆ ವೇಕಪ್ ಆಗಬೇಕು. ಸೊ ಹಾಗಾಗಿ ಒಂದು ಟೂ ಅವರ್ಸ್ ಟೂ ಅವರ್ಸ್ ಆಗಿಲ್ಲ ಅಂದರೂ ಜಸ್ಟ್ ಒನ್ ಅವರ್ ಆದರೂ ರೆಸ್ಟ್ ಮಾಡಿದ್ರೆ body will feel like butterfly.
ಸೊ ಸಾಯಂಕಾಲಕ್ಕೆ ಮತ್ತೆ ನನ್ನ ಮಗ ಬರೋಷ್ಟೊತ್ತಿಗೆ ಆ ಎನರ್ಜಿ ವಾಪಸ್ ಬರಬೇಕು ಅಂದರೆ ನಾನೀಗ ರೆಸ್ಟ್ ಮಾಡಿದ್ರೆ ಆ ಎನರ್ಜಿ ವಾಪಸ್ ಬರುತ್ತೆ ಅಂತ ಹೇಳೋಕ್ಕೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much for watching friends. Bye bye.